ನಮ್ಮ ಅಖಿಲ ಕರ್ನಾಟಕ ಪವನ್ ಸ್ಟಾರ್ ಪವನ್ ಅಭಿಮಾನಿ ಉತ್ತಮ ಗುಣಮಟ್ಟದ ಸೌಂಡ್ ಸಿಸ್ಟಮ್ ದಿನಗಳಲ್ಲಿ ಗ್ರಾಮೀಣ ಭಾಗದಿಂದ ಪಟ್ಟಣದ ತನಕ ಎಲ್ಲ ಪೋಷಕರು ವಿದ್ಯಾರ್ಥಿಗಳು ಖಾಸಗಿ ಶಾಲೆಗಳ ಮೊರೆ ಹೋಗುತ್ತಿರುವ ಸಂದರ್ಭದಲ್ಲಿ ರಾಜ್ಯಾದ್ಯಂತ ಬಹಳಷ್ಟು ಸರ್ಕಾರಿ ಶಾಲೆಗಳಲ್ಲಿ ದಾಖಲಾತಿಗಳು ಇಲ್ಲದೆ ಮುಚ್ಚುತ್ತಿರುವ ಸಂದರ್ಭದಲ್ಲಿ ಗ್ರಾಮೀಣ ಭಾಗದಲ್ಲಿ ಸರ್ಕಾರಿ ಶಾಲೆಗಳನ್ನು ಉಳಿಸುವಂತಹ ನಿಟ್ಟಿನಲ್ಲಿ ಬಹಳಷ್ಟು ದಾನಿಗಳು ಸರ್ಕಾರಿ ಶಾಲೆಗಳಿಗೆ ಬೇಕಾದ ಸೌಲಭ್ಯಗಳನ್ನು ಕಲ್ಪಿಸಿಕೊಡುವ ಕೆಲಸ ಮಾಡುತ್ತಿದ್ದಾರೆ ಅದೇ ನಿಟ್ಟಿನಲ್ಲಿ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಗೌಡತಾತನಗಡ್ಡ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸುಮಾರು ಹದಿನೈದಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿದ್ದು ಶಾಲೆಗೆ ಬೇಕಾದ ಕ್ರೀಡಾ ಸಾಮಗ್ರಿಗಳನ್ನು ಧ್ವನಿವರ್ಧಕವನ್ನ ಕರ್ನಾಟಕ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಭಿಮಾನಿಗಳ ಸಂಘದ ವತಿಯಿಂದ ನೀಡಲಾಗುತ್ತಿದೆ ಎಂದು ಸಂಘದ ಜಿಲ್ಲಾಧ್ಯಕ್ಷರಾದ ಮಂಜುನಾಥ್ ಅವರು ತಿಳಿಸಿದರು ಶಾಲೆಯಲ್ಲಿ ನಡೆಯುವ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಬೇಕಾದ ಧ್ವನಿವರ್ಧಕ ಕ್ರೀಡೆಗಳಿಗೆ ಬೇಕಾದ ಕ್ರಿಕೆಟ್ ವಾಲಿಬಾಲ್ ಸಾಮಗ್ರಿಗಳನ್ನ ಸದ್ಬಳಕೆ ಮಾಡಿಕೊಳ್ಳಬೇಕೆಂದು ತಿಳಿಸಿದರು ಕೋಲಾರ ಜಿಲ್ಲೆಯಲ್ಲಿ ಗ್ರಾಮೀಣ ಭಾಗದಲ್ಲಿ ಹೆಚ್ಚು ವಿದ್ಯಾರ್ಥಿಗಳಿರುವಂತಹ ಶಾಲೆ ಆಗಿದೆ ಈ ಶಾಲೆಗೆ ಮುಂದಿನ ದಿನಗಳಲ್ಲಿ ಇನ್ನೂ ಕೈಲಾದಷ್ಟು ಸಹಾಯ ಮಾಡುತ್ತದೆ ಎಂದು ತಿಳಿಸಿದರು ವರದಿ ಅರುಣ್ ಕುಮಾರ್ ಇದು ಸರ್ಕಾರಿ ಶಾಲೆಂಟ್ ಸರ್ಕಾರಿ ಶಾಲೆ ತರ ಕಾಣಿಸ್ತಾ ಇಲ್ಲ ಇದೇ ಈ ಪೈಂಟಿಂಗ್ ಆಗಿರ್ಬೋದು ಒಂದು ನೀಟ್ನೆಸ್ ಇಡೀ ಡಿಸ್ಟಿಕ್ ಅಲ್ಲಿ ಎಲ್ಲೂ ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಇದಕ್ಕೆ ಸ್ಕೂಲ್ಗೆ ಮೈಂಡ್ನೆಸ್ ಒಂದು ಡಿಸಿಪ್ಲೀನ್ ಒಂದು ಏನಿಫರ್ಮ್ ಆಗಲಿ ಒಂದು ಸರ್ಕಾರಿ ಶಾಲೆಯನ್ನು ಈ ಸ್ಕೂಲ್ ಮುಖಾಂತರ ಇಡೀ ಕರ್ನಾಟಕಕ್ಕೆ ಒಂದು ಮಾದರಿ ಹಾಕ್ಬೇಕು ಅದನ್ನ ನಾವು ಮಾಡ್ತೀವಿ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ ಇದಕ್ಕೆ ನಮ್ಗೆ ಈ ಸ್ಕೂಲಲ್ಲಿ ಓದಿರೋಂತ ನಮ್ಮ ಜಗದೀಶ್ ಇನ್ನೆಲ್ಲ ನಮ್ಮ ಅಣ್ಣ ಎಲ್ಲರು ಇಲ್ಲಿರೋ ಅಧ್ಯಕ್ಷರು ಫೋನ್ ಮಾಡಿ ಅಣ್ಣ ನಾವು ಓದಿರೋ ಸ್ಕೂಲು ಹಳ್ಳಿಯಲ್ಲಿ ಇದೆ ಬೆಟ್ಟ ಇದೆ ಅಂತ ಹೇಳ್ತಾ ಇದಾರೆ ನಮ್ಗೆ ಇಲ್ಲಿ ಉಪಾಧ್ಯಾಯಕರು ಸಾದಿಕ್ ಪಾ ಅವರು ಸಾಹಸಿ ಶಿಕ್ಷಕರು ಮಂಜುನಾಥ್ ಕೆ ಎನ್ ಮಂಜುನಾಥ್ ಅವರು ಆರ್ ಎಸ್ ಪವಿತ್ರ ಆರ್ ಎಸ್ ಅನಿತಾ ಮೇಡಮ್ ಅವರು ಆರ್ ಎಸ್ ಸತೀಶ್ ಅತಿಥಿ ಶಿಕ್ಷಕರು

ಇದನ್ನೆಲ್ಲ ನಾವ್ ಏನಕ್ ಕೊಡ್ತಾ ಅಂದ್ರೆ ನಮ್ಮ ಸರ್ಕಾರ ಆಗಿರ್ಬೋದು ನಮ್ಮ ಇಲ್ಲಿರೋ ಲೋಕಲ್ ಲೀಡರ್ಸ್ ಆಗಿರ್ಬೋದು ಇಲ್ಲಿರೋ ಒಂದು ಮೆಂಬರ್ಶಿಪ್ ಆಗಿರ್ಬೋದು ಇದನ್ನೆಲ್ಲ ನಮ್ಮ ಅಧ್ಯಕ್ಷರಿಗೆ ಎಲ್ಲರಿಗೂ ಹೇಳ್ತೀನಿ ನಿಮ್ಮ ಕೆಲ್ಸ ನೀವ್ ಮಾಡಿ ಅವ್ರ ಕೆಲ್ಸ ಮಾಡ್ತಾರೆ ಅಂತ ನಾವ್ ಮಾಡೋದು ಇನ್ನೊಬ್ರು ಅಂತ ಒಂದು ಕಾನ್ಸೆಪ್ಟ್ ಹೇಳ್ತೀನಿ ನಾನು ಯಾವತ್ತೂ ಅಷ್ಟೇ ಏನೇ ಮಾಡ್ತಾ ಇದೀವಿ ಅನ್ನೋದನ್ನ ಕಣ್ಮುಚ್ಕೊಂಡ್ ಮಾಡಿ ಒಳ್ಳೇದ್ ಮಾಡಿ ಅಂತ ಹೇಳ್ತೀವಿ ಸರ್ ನಾನು ಇದನ್ನ ಪಬ್ಲಿಕ್ಸಿಕ್ ಮಾಡ್ಕೊಂಡು ನಾವೇನು ರಾಜಕೀಯ ಮಾಡ್ಬೇಕಂತಾನು ಇಲ್ಲ ಒಂದ್ ಎಂ ಪಿ ಆಗ್ಬೇಕಂತಾನು ಒಂದು ಎಮ್ ಎಲ್ ಎಕ್ ನಮ್ಗೂ ಆಸೆ ಇಲ್ಲ ನಮ್ಮ ಅಧ್ಯಕ್ಷರಿಗೂ ಆಸೆ ಇಲ್ಲ ನಮ್ಮ ಯಾರಿಗೂ ಆಸೆ ಇಲ್ಲ ಇದನ್ನ ಒಂದು ಕಾನ್ಸೆಪ್ಟ್ ಕೊಟ್ಟಿರೋದು ನಮ್ಮ ಪವನ್ ಕಲ್ಯಾಣ ಸರ್ ಹತ್ರ ನಾವು ಕಲಿತಾ ಇರೋದು ಅಧಿಕಾರ ಬೇಕು ಏನಕ್ ಬೇಕು ಒಳ್ಳೇದ್ ಮಾಡಕ್ ಅಧಿಕಾರ ಇಲ್ಲ ಏನ್ ಮಾಡಕ್ ಆಗದನ್ನೋದು ಮತ್ತೆ ತರ ಒಟ್ನಲ್ಲಿ ನನ್ಗೆ ಒಂದು ಖುಷಿ ಅಂದ್ರೆ ಸ್ಕೂಲ್ ಬಂದಿದ್ದೀನಿ ಮಕ್ಕಳ ನೋಡ್ತಾ ಇದ್ರೆ ತುಂಬಾ ಖುಷಿ ಆಯ್ತು ಅಶಿಸ್ ಆಗ್ಲಿ ಎಲ್ಲದಕ್ಕೂ ನೀವೊಂದು ನೀಟ್ನೆಸ್ ಎಲ್ಲ ಮುಖ ಸ್ಕೂಲ್ ಟೀಚರ್ ಗೆಲ್ಲ ನಾನು ತುಂಬಾ ಹೇಳ್ತಾ ಇದ್ದೀನಿ ಸರ್ ಮತ್ತೆ ಆಟದ ಸಾಮಾನ್ ಕೊಟ್ಟಿದೀವಿ ಸ್ಪೋರ್ಟ್ಸ್ ಇದೆ ಡ್ಯಾನ್ಸ್ ಕಲ್ಚರ್ಸ್ ಮಕ್ಕಳಿದ್ದಾರೆ ಆಕ್ಟಿವಿಟೀಸ್ ಇದೆ ಎಲ್ಲ ಕೊಟ್ಟಿದೀವಿ ಅದು ಒಂದೇ ಒಂದು ಇಲ್ಲಿ ಓದಿರೋ ಒಂದು ಮಗು ಕಡೆಯಿಂದ ಕೊಟ್ಟಿದ್ದೀವಿ ಸಂಘಟನೆ ಕಡೆಯಿಂದ ಅಂತೂ ಅಲ್ಲ ಇದು ತಿಳ್ಕೊಳ್ಳಿ ಇಲ್ಲಿ ಸ್ಕೂಲಲ್ಲಿ ಓದಿರೋ ಒಂದು ಮಗು ಅಂದ್ರೆ ಮಧು ಆಗಿರೋ ಜಗದೀಶ್ ಸ್ಕೂಲಲ್ಲಿ ಓದಿರೋರು ಅವರು ಬಂದು ನಾ ನಮ್ಮ ಸ್ಕೂಲ್ಗೆ ಏನಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಸಂಘಟನೆಯಲ್ಲಿ ಇರೋರು ಬಂದು ಹೇಳಿದ್ದಕ್ಕೆ ಆಯ್ತಪ್ಪ ನಮ್ ಸ್ಕೂಲ್ ಆದ್ರೆ ನಿಮ್ ಸ್ಕೂಲ್ ಆದ್ರೆ ಒಂದೇ ಮಾಡೋಣ ಲಾಸ್ಟ್ ಬಂದು ಸರ್ಕಾರ ಈ ಕರ್ನಾಟಕ ಸರ್ಕಾರ ಸರ್ಕಾರಕ್ಕೆ ಒಂದು ಮಾದರಿಯಾಗಿ ವಿಡಿಯೋ ಮಾಡ್ಬೇಕಣ ನಿಜವ್ ಹೇಳ್ತೀನಿ ಮೀಡಿಯಾ ಮಿತ್ರರು ಇವೆಲ್ಲ ಒಂದೊಂದು ನೋಡ್ಸ್ಬೇಕು ಎಲ್ಲ ಎಲ್ಲಾ ಬರ್ತೀವಿ ಮಾಡ್ತೀವಿ ನಾವು ಫೋಟೋ ತಕೊಂಡು ಸೋಷಿಯಲ್ ಮೀಡಿಯಾ ಹಾಕ್ಬೇಕಂತೂ ಬಂದಿಲ್ಲ ಎಲ್ಲಾ ತಾಲೂಕು ಮಾಲೂರಲ್ಲಿ ಮಾಡ್ತಾ ಇದ್ದೀನಿ ಕೋಲಾರಲ್ಲಿ ಮಾಡಿದ್ದೀನಿ ಅಲ್ಲಿ ಮಾಡ್ತಾ ಇದ್ದೀನಿ ಅಲ್ಲಿ ಮಾಡ್ತಾ ಇದೀನಿ ಶ್ರೀನಿವಾಸದಲ್ಲಿ ಕೂಡ ಮಾಡಿದ್ದೀನಿ ಏನೇನಾನು ಪ್ರೋಗ್ರಾಮ್ ಮಾಡಿದ್ರೆ ಮೊಟ್ಟ ಮೊದಲಾಗಿ ಒಂದು ಸರ್ಕಾರಿ ಸ್ಕೂಲ್ ಹಿಂಗೂ ಇರುತ್ತೆ ಅಂತ ನನ್ನ ಮನ್ಸಕ್ ಬಂದಿದ್ದ ಬಂದಿದ್ ಇವತ್ತು ಮುಂದಿನ ಕೋಲಾರ ಜಿಲ್ಲೆಯಲ್ಲಿ ಇನ್ನ ಸರ್ಕಾರಿ ಸ್ಕೂಲ್ಸ್ನ ನಾನು ಜ್ಞಾನ ಇಟ್ಕೊಂಡು ನಮ್ಮ ಅಧ್ಯಕ್ಷ ನಿಮ್ಗೆ ಏನೇ ಸಹಕಾರ ಇದೇನೋ ನಮ್ಮ ಅಧ್ಯಕ್ಷರು ಜಗದೀಶ್ ಆಗಿರ್ಬೋದು ಮಧು ಆಗಿರ್ಬೋದು ನಮ್ಮ ಪ್ರಧಾನ ಕಾರ್ಯದರ್ಶಿ ಜಗದೀಶ್ ಆ ಆದರ್ಶ ಆಗಿರ್ಬೋದು ನಮ್ ಗೌಡ್ರು ಗೌಡ್ರು ತುಂಬಾ ನಾಚಿಕೆ ಅವ್ರಿಗೆ ಏನ್ ಮಾತಾಡ್ಬೇಕು ಅಂತ ಅರ್ಥ ಆಗದ ಏನೇನೋ ಮಾತಾಡ್ತಾರೆ ಆದ್ರೆ ಒಳ್ಳೆ ಕಾನ್ಸೆಪ್ಟ್ ಇದೆ ಆ ಕಾನ್ಸೆಪ್ಟ್ ನ ಹೊರ್ಗಡೆ ಬರೋರ್ಗು ನಮ್ಗೂ ಸ್ವಲ್ಪ ಕಷ್ಟ ಇದೆ ಯಾಕಂದ್ರೆ ಶ್ರೀನಿವಾಸಪುರ್ ಅವರು ಪರ್ಮಿಷನ್ ಇದ್ರೆ ನಾವು ಏನೂ ಮಾಡಕ್ ಆಗಲ್ಲ ದೊಡ್ಡವರು ಅವ್ರು ಸ್ವಲ್ಪ ಇನ್ನ ಇನ್ನ ಇಂಥವೆಲ್ಲ ಬೆಳಕಿಗೆ ತಂದು ಇನ್ನ ಏನೇನು ಒಳ್ಳೆ ಕೆಲಸ ಮಾಡೋಕೆ ಆದ್ಯತೆ ಕೊಟ್ರೆ ಮಾಡ್ತೀವಿ ಇದ್ರೆ ಇದ್ರಲ್ಲಿ ಪದೇ ಪದೇ ಒಂದ್ ಹೇಳ್ತಾರೆ ಎಲ್ಲಾರು ಬರ್ತೀರಾ ವೈಶ್ ಹಾಕೊಂಡು ರಾಜಕೀಯ ಮಾಡಕ್ ಬರ್ತೀರಾ ಸ್ಕೂಲ್ ಅಡ್ಡ ಆ ಬೇರೆ ಬೇರೆ ಏನೇನೋ ಹೇಳ್ತಾ ಇದಾರೆ ದಯವಿಟ್ಟು ಹೇಳ್ತಾ ಇದೀನಿ ಎಲ್ಲರಿಗೂ ಒಂದ್ ಕಿವಿ ಮಾಡ್ತಿರ್ಲಿ ನಾವು ನಾವು ಸಂಘಟನೆಯಲ್ಲಿ ಅಧ್ಯಕ್ಷ ಆಗಿರ್ಬೋದು ಉಪಾಧ್ಯಕ್ಷ ಆಗಿ ಸಂಘಟನೆ ಅನ್ನೋದು ಬರ್ತೀವಿ ಅದ್ರಲ್ಲಿ ಏನೊಂದು ರೂಲ್ಸ್ ಪ್ರಕಾರ ಏನ್ ಬ್ರೇಕಪ್ ಮಾಡ್ತೀರಾ ಎಲ್ಲ ಒಂದು ನೀಟಾಗಿ ಒಂದು ಸಿಸ್ಟಮೆಟಿಕ್ ಆಗಿ ಹೋಗ್ಬೇಕು ಇಲ್ಲೆಲ್ಲರೂ ಬಂದ್ಬಿಟ್ಟು ಒಂದೇ ಮೈಂಡ್ ಸೆಟ್ ಅಲ್ಲಿ ಇದಾರೆ ಯಾರ್ಗಾನು ಒಂದ್ ಅಜ್ಜನಕ್ ಒಳ್ಳೇದ್ ಮಾಡಕ್ ಹೋದ್ರೆ ಏನೋ ರಾಜಕೀಯ ಬಂದಿದ್ದಾರ ನಾವು ರಾಜಕೀಯ ಅಂತ ಬಂದಿಲ್ಲ ಬರೋದೂ ಇಲ್ಲ ರಾಜಕೀಯ ಅಂತ ಒಂದಷ್ಟು ಜೀವನ ನಮ್ ಬೇಡ ಸ್ವಾಮಿ ಸೀರಿಯಸ್ ಆಗಿ ಹೇಳ್ತದೆ ನೆನ್ದೇಗಿದೀವಿ ನಮ್ಮ ಇಂಥ ಮಕ್ಳು ನನಗೂ ಇಬ್ರು ಮಕ್ಳು ಇದಾರೆ ಇವ್ರನ್ನೆಲ್ಲಾ ನೋಡಿದ್ರೆ ನನ್ ಮಕ್ಕಳು ಇದೇ ತರ ಇರ್ಬೋದು ಖುಷಿ ಆಗತ್ ಏನೇ ಒಳ್ಳೆ ಕೆಲ್ಸ ಮಾಡಿದ್ರೇನು ಏನು ಇದನ್ನ ಮಾಡ್ತಾರ ಏನು ಬಂದಿಲ್ಲ ಯಾರು ಏನು ಕೊಡಲ್ಲ ಸ್ವಾಮಿ ಏನೇ ನಮ್ಮ ಪ್ರಧಾನ ಅಧ್ಯಕ್ಷರಿಂದ ಅಧ್ಯಕ್ಷ ಕೈಯಿಂದ ಹಾಕೊಂಡು ನಾವು ಒಳ್ಳೆ ಕೆಲಸ ಮಾಡ್ತಿರೋದು ಎಲ್ಲಾ ಅಧ್ಯಕ್ಷರು ಪ್ರಧಾನ ಕಾರ್ಯದರ್ಶಿ ಸಪೋರ್ಟ್ ಮಾಡ್ಕೊಂಡ್ರೆ ಎಲ್ಲಾ ಸಾಧಕಲ್ಲೂ ಇದೇ ತರನು ಮುಂದಿನ ದಿನಗಳಲ್ಲಿ ಎಲ್ಲಾ ಸರ್ಕಾರಿ ಶಾಲೆಗಳಲ್ಲಿ ಏನು ಕುಂದು ಕೊರತೆ ಇದೆಯೋ ಎಲ್ಲಾನು ಮಾಡಕ್ ರೆಡಿ ಇದೀವಿ ಸುಮಾರು ಸ್ಕೂಲ್ ಅಲ್ಲಿ ವಾಟರ್ ಪ್ರಾಬ್ಲಮ್ ಇದೆ ಟಾರ್ಜ್ ಪ್ರಾಬ್ಲಮ್ ಇದೆ ಇಲ್ಲಿ ಒಂದೊಂದು ಸರ್ಕಾರಿ ಸ್ಕೂಲ್ ಅಲ್ಲಿ ಏನೋ ಮಾಮೂಲಿ ಬರ್ತಾರೆ ಟೀಚರ್ಸ್ ಹೇಳ್ಬಿಟ್ಟು ಹೋಗ್ತಾರೆ ಮಾಡ್ಬೋ ಬರ್ತಾರೆ ಟೈಮಿಂಗ್ ಮಾಡ್ಕೊಂಡು ಹೋಗ್ತಾರೆ ಇಲ್ಲಿ ಬಂದು ನೋಡಿದಾಗ ತುಂಬಾ ಸಂತೋಷ ಆಯ್ತು ಒಂದು ಗೌರ್ಮೆಂಟ್ ಸ್ಕೂಲ್ ಅಲ್ಲಿ ಮ್ಯಾಕ್ಸಿಮಮ್ ನಮ್ ಟೀಚರ್ ಒಂದ್ ದಿವಸ ನಾಲ್ಕು ದಿವಸ ಬರ್ತಾ ನಾವು ಚಿಕ್ಕಂದಲ್ಲಿರೋ ಒಂದ್ ದಿವಸ ಬಂದ್ರೆ ನಾಲ್ಕ್ ದಿವಸ ಬರ್ತಾ ಇದ್ದೀವಿ ನೀವು ಒಂಥರ ಒಂದು ಕಾರ್ವೆಂಟ್ ಸ್ಕೂಲ್ ಇದ್ದಂಗಿದೆ ಇದನ್ನ ಒಂದು ಮಾದರಿ ಮಾಡ್ಕೊಂಡು ಶ್ರೀನಿವಾಸಪುರ ತಾಲೂಕಿನ ಗೋಡೆ ತಾಟ್ನಲ್ಲಿ ಒಂದು ಸ್ಕೂಲ್ ನ ಒಂದು ಮಾದರಿ ತಕೊಂಡು ಎಲ್ಲಾ ನಮ್ಮ ಕೋಲಾರ ಜಿಲ್ಲೆ ತಾಲೂಕ್ ತಾಲೂಕು ಇದೆ ಎಲ್ಲ ಟೋಟಲ್ ಎಲ್ಲಾ ಗೌರ್ಮೆಂಟ್ ಸ್ಕೂಲ್ಸ್ ನಮ್ಮ ಪಾದಾಧಿಕಾರಿಗಳು ಮೀಟ್ ಆಗಿ ಎಲ್ಲಾ ಸರ್ಕಾರಿ ಶಾಲೆಗಳಲ್ಲಿ ಇಲ್ಲಿನ ದಿನಗಳಲ್ಲಿ ಏನೇ ತೊಂದರೆ ಇದೆಯೋ ನಮ್ಮ ಸಂಘಟನೆ ಅಖಿಲ ಕರ್ನಾಟಕ ಪೋಟ ಪವನ್ ಕಲ್ಯಾಣ ಸಂಘಟನೆಯಿಂದ ನಮ್ಮ ರಾಜ್ಯಾಧ್ಯಕ್ಷರು ಮುರಳೀಗೌಡ್ರು ಗೌರ್ವಾಧ್ಯಕ್ಷ ಮಂಜಣ್ಣ ಉಪಾಧ್ಯಕ್ಷರು ಕಿರಣ್ ಅವರು ಅವ್ರಿಗೆಲ್ಲ ಒಪ್ಪಿಗೆಯಿಂದಾನೆ ಎಲ್ಲ ಪ್ರತಿಯೊಂದು ಅವ್ರು ಇನ್ಫಾರ್ಮೇಶನ್ ಕೊಟ್ಟು ನಾವು ಮಾಡ್ತಾ ಇದೀವಿ ಯಾಕಂದ್ರೆ ಸಂಘಟನೆ ಅಂದ್ರೆ ದೊಡ್ಡವ್ರ ಇಡ್ಬೇಕು ಮಾಡಬೇಕು ದೊಡ್ಡವ್ರಿಗೆ ಏನು ಗೊತ್ತ ಮಾಡಂಗಿಲ್ಲ ನಮ್ಮ ನಮ್ಮ ಇಷ್ಟ ಪ್ರಕಾರ ನಾವೇನು ಮಾಡಕ್ಕಾಗಲ್ಲ ಸರ್ಕಾರನ ಆಪೋಸಿಟ್ ಮಾಡ್ಕೊಳಕ್ ಆಗಲ್ಲ ಸ್ಥಳೀಯ ಎಂ ಎಲ್ ಎಲ್ ನಾ ಆಪೋಸಿಟ್ ಮಾಡ್ಕೊಳಕ್ ಆಗಲ್ಲ ಮೆಂಬರ್ಸ್ ನ ಅಪೋಸಿಟ್ ಮಾಡ್ಕೊಳಕ್ ಬಂದಾಗ ಯಾವಕ್ಕೂ ಸಂಘಟನೆಗೆ ವಿಷಯ ಬಂದಾಗ ನಾವ್ ಏನಾದ್ರು ತಪ್ಪು ಮಾಡಿ ಪ್ರಶ್ನೆ ಮಾಡಲಿ ನಾವು ಸಂಘಟನೆ ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡಲ್ಲ ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಎಲ್ಲಾ ದಿನ ಸಹಕಾರ ಮಾಡ್ತೀವಿ ನಮ್ಮ ಟೀಮ್ಗೆ